ಈ ಥರದೊಂದು
ಆ, ಇವತ್ತು ಬೆಳಗ್ಗೆ ಏಳು ಏಳು ಗಂಟೆ ಸುಮಾರಿಗೆ ಆ, ವೀರಾಪುರ ಓಣಿ ಬೆಂಡಿಗೇರಿ ಲಿಮಿಟ್ಸಲ್ಲಿ ಒಂದು ಹುಡುಗಿ ಅಂಜಲಿ ಅಂತ ಹೇಳಿ, ಅಂಜಲಿ ಮೋಹನ್ ಅಂಬಿಗೇರ್ ಅಂತ ಇಪ್ಪತ್ತು ವರ್ಷ ಹುಡುಗಿ, ಈಕೆಯನ್ನು ಮನೆಯಲ್ಲಿ ಅವರು ಮನೆಯಲ್ಲಿ ಅವರು ಅಜ್ಜಿ ಮಾ ಸಿಸ್ಟರ್ಸ್ ಎಲ್ಲ ಮಲ್ಕೊಂಡಿದ್ದಾಗ ಹೋಗಿ ಇವನು ಆರೋಪಿ ಗಿರೀಶ್ ಅಂತ ಹೇಳಿ ಬಾಗಿಲು ಬಡಿದು ಎಬ್ಬರಿಸ್ತಾನೆ. ಇವರು ಯಾರು ಅಂತ ಹೇಳಿ ನೋಡೋಕ್ಕೆ ಈಚೆ ಬಂದಾಗ ಆ, ಮಾ- ಮಾತುಕತೆ ಆಗುತ್ತೆ. ಮತ್ತು ಇವನು ಗಿರೀಶ್ ಆರೋಪಿ ಏನಿದ್ದಾನೆ ಏಕಾಏಕಿ ಚಾಕು ತಗೊಂಡು ಹುಡುಗಿಗೆ ಅಂಜಲಿಗೆ ಅಸಾಲ್ಟ್ ಮಾಡ್ತಾನೆ. ನಾಲ್ಕು ಬಾರಿ ಆ, ಮ- ಚಾಕುವಿಂದ ಅಸಾಲ್ಟ್ ಮಾಡ್ತಾನೆ. ಇಮಿಡಿಯೇಟ್ಲಿ ಅಂಜಲಿನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ, where she was brought dead. ಏನು ಆರೋಪಿ ಪತ್ತೆಯ ಕುರಿತು ಈಗಾಗಲೇ ಎರಡು ವಿಶೇಷ ತಂಡಗಳನ್ನ ತಂಡ ತಂಡಗಳನ್ನ ರಚಿಸಿದ್ದೀವಿ. ಒಂದು C C B A C P ಅವರ ನೇತೃತ್ವದಲ್ಲಿ, ಮತ್ತೊಂದು ಎ ಸಿ ಪಿ ಸೌತ್ ಅವರ ನೇತೃತ್ವದಲ್ಲಿ ಎರಡು ತಂಡಗಳು ಪ್ರತ್ಯೇಕವಾಗಿ ಆರೋಪಿಯ ಆ, ದಸ್ತಗಿರಿ ಕುರಿತು ಕಾರ್ಯಾಚರಣೆ ಮಾಡ್ತಾ ಇದೆ.
ಮೇಡಮ್, ಆ ಹುಡುಗನ ಆ್ಯಕ್ಟಿವಿಟೀಸ್ ಬಗ್ಗೆ ಮುಂಚೆನೇ ಬೆಂಡಿಗೇರಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ.
ಇಲ್ಲ, ಅವರು ಸ್ಟೇಷನು ಸ್ಟೇಷನ್ಗೆ ಅಲ್ಲ ಸ್ಟೇಷನ್ಗೆ ಬಂದಿರೋದು ಹೌದು. ಸ್ಟೇಷನ್ಗೆ ಇಪ್ಪತ್ತೆರಡನೇ ತಾರೀಕು ಬಂದು ಹೋಗಿದ್ದಾರೆ. ಅದು ಯಾವ ವಿಚಾರವಾಗಿ ಬಂದಿದ್ದಾರೆ ಅದರ ಬಗ್ಗೆ ಎನ್ಕ್ವೈರಿ ಮಾಡೋಕ್ಕೆ ಡಿ ಸಿ ಪಿ ಕ್ರೈಮ್ ಅವರಿಗೆ ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ. ಅಥವಾ ನಮ್ಮ ಪೊಲೀಸ್ ಇವರು ಏನು ಅವ್ರ ಕಂಪ್ಲೇಂಟ್ ಬಂದಿತ್ತು ಸ್ಟೇಷನ್ಗೆ, ಏನು ನೋಡಿಬಿಟ್ಟು ಅದರ ಪ್ರಕಾರ ವಿಚಾರಣೆ ನಡೆಸಿ ಸೂಕ್ತ ಕ್ರಮ, ಕಠಿಣ ಕ್ರಮ ಜರುಗಿಸ್ತೀವಿ.
ಅಲ್ಲ, ಹುಡುಗಿ.
Is a M O B offender, ನಮ್ಮಲ್ಲಿ property offender, M O B offender. So ಬೇರೆ ವಿಷಯಗಳೆಲ್ಲ ಒಂದು ಒಂದ್ಸಲಿ ಅವನು ಅರೆಸ್ಟ್ ಆದಮೇಲೆ ಅವ್ರನ್ನ ವಿಚಾರಣೆಗೆ ಕೈಕೊಂಡ ಮೇಲೆ ಇನ್ನೂ ಫರ್ದರ್ ಡೀಟೇಲ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಓಕೆ. ಹಾಸ್ಪಿಟಲ್ಸ್ ಆಗಿರ್ಬೋದು, ಗಾರ್ಮೆಂಟ್ ಫ್ಯಾಕ್ಟ್ರೀಸ್ ಆಗಿರ್ಬೋದು, ಎಲ್ಲ ಸ್ಟೇಕ್ ಹೋಲ್ಡರ್ ಹೋಲ್ಡರ್ಸ್ನ ನಾವು ಈಗಾಗಲೇ ಕರೆದು ಒಂದು ಸಭೆ ಮಾಡಿದ್ದೀವಿ. ಸಭೆಯಲ್ಲಿ ನಾವು ಪೊಲೀಸ್ ಇಲಾಖೆ ವತಿಯಿಂದ ಅವರ ಹೆಣ್ಣು ಮಕ್ಕಳಿಗೆ ಅಲ್ಲಿ ಬರುವಂತಹ ಕೆಲಸಕ್ಕಾಗಲಿ ಓದಕ್ಕೆ ಆಗಲಿ ಬರುವಂತಹ ಹೆಣ್ಣು ಮಕ್ಕಳಿಗೆ ಯಾವ ಥರ ರಕ್ಷಣೆ ಕೊಡ್ತೀವಿ, ಯಾವ ಥರ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ, ಹಾಗೆ ಆ, ಒಂದು ಅವ್ರು ಎಲ್ಲಿ ಬರ ಬರ್ತಾರೆ ಸ್ಕೂಲ್ ಕಾಲೇಜಸ್ಸು, ಅಲ್ಲಿಯ ಆ, ಮ- ವ್ಯವಸ್ಥಾಪಕರು, ಓನರ್ಸು, ಹಾಸ್ಪಿಟಲ್ ಆಗಿದ್ದರೆ ಅದರದ್ದು ಓನರ್ಸು, ಫ್ಯಾಕ್ಟ್ರಿ ಮಾಲೀಕರು ಯಾವ ಥರ ಮುತುವರ್ಜಿ ವಹಿಸಿ ಎಲ್ಲರೂ ಸ್ಟೇಕ್ ಹೋಲ್ಡರ್ಸ್, ಎಲ್ಲ ಸಂಬಂಧಪಟ್ಟ ಸ್ಟೇಕ್ ಹೋಲ್ಡರ್ಸು ಎಲ್ಲ ಯಾರಿದ್ದಾರೆ, ಯಾವ ಥರ ನಾವೆಲ್ಲ ಒಟ್ಟಾಗಿ ಕೈಗೂಡಿ ಆ, ಮ- ಹೆಣ್ಮಕ್ಳಿಗೆ ಸುರಕ್ಷಿತವಾದ ಒಂದು ವಾತಾವರಣ ನಿರ್ಮಿಸಬೇಕು ಅಂತ ಹೇಳಿ ಈಗಾಗಲೇ ಒಂದು ಮೀಟಿಂಗ್ ಎಲ್ಲರ ಜೊತೆ ಮೀಟಿಂಗ್ ಮಾಡಿ ವಿಚಾರ ವಿನಿಮಯ ಮಾಡ್ಕೊಂಡಿದ್ದೀವಿ. ಅದರ ಬಗ್ಗೆನೂ ಕ್ರಮ ವಹಿಸ್ತಾ ಇದ್ದೀವಿ.
ಈಗ ಬಹಳಷ್ಟು ಹೆಣ್ಮಕ್ಳು ಈ ಘಟನೆ, ಎರಡು ಘಟನೆ ಮೇಡಮ್, ಆತ್ಮಸ್ಥೈರ್ಯ ಸಾಕು ಬಹಳಷ್ಟು ಕಳ್ಕೊತಿದ್ದಾರೆ ಮೇಡಮ್ ಹೆಣ್ಮಕ್ಳು. ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತೀರಿ.
ಅಲ್ಲ, that is what I said ಅಲ್ಲ, ಆಲ್ರೆಡಿ ಅದ್ರದ್ದೊಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಮಾಡಿ ಎಲ್ಲ stake holders, schools, college principals, factory owners, ಹಾಸ್ಪಿಟಲ್ಸಲ್ಲಿನೂ ಹೆಣ್ಮಕ್ಳು ಜಾಸ್ತಿ ಕೆಲಸ ಮಾಡ್ತಾರೆ, ಎಲ್ಲೆಲ್ಲಿ ಹೆಣ್ಮಕ್ಳು ಬರೋದು ಹೋಗೋದು ಜಾಸ್ತಿ ಇರುತ್ತೆ ಅಂಥವ್ರನ್ನೆಲ್ಲ ಕರೆದು ಅವ್ರ ಕಡೆಯಿಂದ ಅವ್ರು ಏನೇನು ಕ್ರಮ ವ- ಜ- ಜರುಗಿಸ್ಬೋದು, ನಾವು ಯಾವ ಥರ ಅವ್ರಿಗೆ ಸಹಕಾರ ಕೊಡ್ತೀವಿ, ನಾವು ಅವರು ಎಲ್ಲರೂ ಸೇರಿ ಯಾವ ಥರ ಒಂದು ಸುರಕ್ಷಿತ ವಾತಾವರಣವನ್ನು ನಿರ್ಮಿಸ್ಬೋದು ಅಂತ ಹೇಳಿ ಈಗಾಗಲೇ ಸಭೆಯನ್ನು ಮಾಡಿದ್ದೀವಿ. ನಾವು ವಿಚಾರ ವಿನಿಮಯ ಮಾಡ್ಕೊಂಡಿದ್ದೀವಿ. ಪ್ಲಸ್ ಅದರ ಅದರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಕ್ರಮ ವಹಿಸ್ತೀವಿ.
ಓಕೆ.